ಈ ಕೆಂಚನಾಲ, ಆಲ್ವಳ್ಳಿ, ಮಾದಾಪುರ, ಈ ಕಡೆ ಹಾರೆಹಿತ್ಲು, ಕಳಸೆ, ಬೆಳ್ಳೂರು ಎಲ್ಲ ಒಂದೊಂದೇ ಬಸ್ಸಿನ ಸೌಕರ್ಯ ಇರೋದು, ಆಯಿತಾ? ಅಲ್ಲಿಂದ ಈಗ 1 ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಗೆ, ಆಯಿತಾ? ಆ ಬಸ್ಸಿಗೆ ಬಂದು ಬಸ್ಸಿಗೆ ಹೋಗೋರು ಇರ್ತಾರೆ. ಭಾರಿ ತಲೆಬಿಸಿ ತೊಂದರೆ ಆಗ್ತಾಯಿದೆ. ಚೇಂಜ್ ಮಾಡಿಕೊಡ್ಬೇಕು ಅಂತೇಳಿ ನಮಗೆ.
ಹಾಂ.
ಬಟ್ಟೆ ಮಲ್ಲಾಪುರದಿಂದ ಬಂದೀವಿ ಮಾರ್ರೆ. ಇಲ್ಲಿ ನಮಗೆ ಇಲ್ಲಿ ಎಲ್ಲೂ ಸಸೂತ್ರ ಗೊತ್ತಾಗ್ತಾ ಇಲ್ಲ, ಭಾರಿ ಸಮಸ್ಯೆ ಆಗೋಯ್ತು ಮಾರ್ರೆ ಈಗ.
ಫಸ್ಟಿಗಿದ್ದಲ್ಲಿ ಇದ್ದಿದ್ರೆ?
ಅಲ್ಲೇ ಇದ್ದಿದ್ರೆ ನಮಗೆ ಯಾವ ರಗಳೆ ಇರಲಿಲ್ಲ.
ಈಗ ನೀವು ಹುಡ್ಕೊಂಡು ಬಂದ್ರ ನಾಡ ಕಚೇರಿನ?
ಹೌದ್ರಿ ಮರ್ರ, ಹುಡುಕಿದ್ರೆ ಇಲ್ಲಿ ಸಸೂತ್ರ ಯಾರೂ ಹೇಳ್ತಾನೂ ಇಲ್ಲ ಮರ್ರ ನಮಗೆ.
ಅಲ್ಲಿದೆ ನೋಡಿ, ಅಲ್ಲಿ ವಾಟರ್ ಟ್ಯಾಂಕ್ ಇದೆಯಲ್ಲ, ಅಲ್ಲಿ ಕಾರ್ ನಿಂತಿದೆ ನೋಡಿ, ಅದೇ ಅದೇ ನಾಡ ಕಚೇರಿ ಹೋಗಿ.
ಕಾರ್, ಹಾಂ, ಕಾರ್, ಹಾಂ ಹಾಂ, ಹೌದಾ?
ಹ್ಞೂ.
ಟೌನಿಂದ ತುಂಬ ದೂರ ಆಯಿತು. ಎಷ್ಟು 1 ಕಿಲೋಮೀಟ್ರ್ ಇದೆಯಾ? 1 kilometre, 1.5 kilometre ಇದೆ.
ನಡ್ಕೊ ಬರೋಕ್ಕೆಲ್ಲ
ಸಾರ್ವಜನಿಕರಿಗೆ, ರೈತರಿಗೆ, ಹಳ್ಳಿಯಿಂದ ಬರೋಂಥವರಿಗೆ ಬಸ್ಸಿಂದ ಇಳಿದು ಬಂದು ತಿರ್ಗಾ ಅವರು ಕೆಲಸ ಮುಗಿಸ್ಕೊಂಡು ಹೋಗೋದಕ್ಕೆ ತುಂಬ ತೊಂದರೆ ಆಗುತ್ತೆ. ಆ ಉದ್ದೇಶದಿಂದ ನಾಡ ಕಚೇರಿ ಮೊದಲಿರೋ ಜಾಗದಲ್ಲೇ, ಅಲ್ಲೇ ಅಕ್ಕಪಕ್ಕ ಯಾವುದಾದ್ರೂ ಬಿಲ್ಡಿಂಗ್ಗಳು ಕೊಟ್ಟು ಜನರಿಗೆ, ರೈತರಿಗೆ ಎಲ್ಲರಿಗೂ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಕೇಳ್ಕೊ.
ನಾಡಕಚೇರಿ ತುಂಬ ದೂರ ಆಯಿತು. ಮೊದಲು ಇದ್ದಲ್ಲೇ ಅಕ್ಕಪಕ್ಕ ಎಲ್ಲಾದ್ರು ಮಾಡಿಕೊಡೋ ವ್ಯವಸ್ಥೆ ಮಾಡಿಕೊಡ್ತೀವಿ. ಹಳ್ಳಿ ಜನರಿಗೆ ಭಾರಿ ತೊಂದರೆ ಆಗಿದೆ.
ನೆಟ್ವರ್ಕಿನ ಸಮಸ್ಯೆ ಇದೆ ಮತ್ತು ಶೌಚಾಲಯದ್ದು ಸಮಸ್ಯೆ ಇದೆ ಇಲ್ಲಿ ಹೆಣ್ಮಕ್ಳಿಗೆಲ್ಲ. ಅದರಿಂದ ಪಂಚಾಯತಿ ಮೇಲ್ಗಡೆ ಇರೋ ಸಮುದಾಯ ಇದ್ರದ್ದು ಭವನನ ಮಾಡ್ಕೊಡೋಕೆ ಅನುಕೂಲ ಆಗತ್ತೆ ಅಂತ ನಾವು ಕೇಳ್ಕೊಳ್ತಾ ಇದ್ವಿ ಸಾರ್ವಜನಿಕವಾಗಿ. ಹಾಗೆ ಮತ್ತು ಈಗ ಇಲ್ಲಿ ವಯಸ್ಸಾದವರೆಲ್ಲ ಬಂದು ಎಲ್ಲ ಕೆಲಸ ಮಾಡಿಸ್ಕೊಂಡು ಹೋಗೋಕೆ ತುಂಬ ಅನನುಕೂಲ ಆಗಿದೆ ಅಲ್ಲಿಂದ ಪೇಟೆಯಿಂದ ಇಲ್ಲಿ ತನಕ ಬರೋಕ್ಕೆ. ಅದರಿಂದ ಪಂಚಾಯತಿ ಆಫೀಸ್ ಮೇಲೆ ಮಾಡಿಕೊಡ್ಲಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ಇದೆಲ್ಲ ಇದ್ದರೆ ಅಲ್ಲೇ ಅಕ್ಕಪಕ್ಕ ಮಂಡಲ ಪಂಚಾಯತಿ ಮೇಲುಗಡೆ ಕೊಟ್ಟರೆ ಅನುಕೂಲ ಆಗುತ್ತೆ. ವಯಸ್ಸಾದವರಿಗೆ ಇವರಿಗೆಲ್ಲ ಬರೋಕ್ಕೆ ಇಲ್ಲಿಗೆ ಅನಾನುಕೂಲ. ಆಟೋ ಮಾಡ್ಕೊಬರ್ಬೇಕು, ಪ್ಲೇಸು ಗೊತ್ತಿಲ್ಲ ಸುಮಾರು ಜನಿಗೆ, ತೊಂದರೆ ಆಗ್ತಾಯಿತ್ತೆ. ಹಂಗಾಗಿ ಅಲ್ಲಿಗೆ ಶಿಫ್ಟ್ ಮಾಡಿಕೊಡ್ಬೇಕು ಅಂತ ಹೇಳಿ ಸಾರ್ವಜನಿಕರ ಪರವಾಗಿ ಬೇಡ್ಕೊ.
ತುಂಬ ತೊಂದರೆ ಆಗಿದೆ. ಮೇನ್ ರೋಡ್ ಇರೋದು 1 ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ಸಂಧಿ ಮೂಲೆಯಲ್ಲೆಲ್ಲ ಬರಬೇಕು, ವೆಹಿಕಲೆಲ್ಲ ಬರೋದು ಕಷ್ಟ ಆಗುತ್ತೆ. ಬೇರೆ ಹಳ್ಳಿಯಿಂದ ಬರೋದು ಭಾಳ ತೊಂದರೆ ಆಗುತ್ತೆ. ಒಂದೊಂದೇ ಬಸ್ ಇರೋದು. ಬಂದು ಅದರಲ್ಲೇ ಹೋಗಿ ಕೆಲಸ ಮುಗ್ಸ್ಕೊಂಡು ಎಲ್ಲೇ ಆಗಿದ್ದರೂ ಹತ್ತಿರ ಆಗ್ತಿತ್ತು, ಹೋಗ್ತಿದ್ವಿ. ಈಗ ತುಂಬ ತೊಂದರೆ ಆಗಿದೆ. ಅಲ್ಲೇ ಮಾಡಿಕೊಟ್ರೆ ಒಳ್ಳೆಯದು.